ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome to ಕೇಬಿಆರ್ ಎಂಟರ್‌ಪ್ರೈಸಸ್.
ಸ್ವಾಗತಂ ಸುಸ್ವಾಗತಂ.
ಕಲ್ಪತರು ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೀವೇನಾದ್ರೂ ನಿಮ್ಮ ಮನೆಗೆ homeappliances purchase ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರ, ಕೇಬಿಆರ್ ಎಂಟರ್‌ಪ್ರೈಸಸ್ ಒಂದು ಬೆಸ್ಟ್ ಶೋರೂಮ್ ಅಂತಾನೆ ಹೇಳ್ಬೋದು. ನಮ್ಮಲ್ಲಿ ಟಿವಿಗಳು ಕೇವಲ 6,000 ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಇನ್ನ 32 ಇಂಚ್ ಕೇವಲ 8.5ರಿಂದ ಪ್ರಾರಂಭ ಆಗ್ತಾ ಇದೆ. ಇದಕ್ಕೆ ಸರ್ಪ್ರೈಸ್ ಗಿಫ್ಟ್ ಕೂಡ ಅವೈಲಬಲ್ ಇರುತ್ತೆ. 43 ಇಂಚ್ ಕೇವಲ ನಮ್ಮ ಹತ್ರ 16,000ದಿಂದ ಪ್ರಾರಂಭ ಆಗ್ತಾ ಇದೆ. 43 ಇಂಚಿನ ಮೇಲ್ಪಟ್ಟ tv ಎಲ್ಲಾ ಟಿವಿಗಳಿಗೂ ನಮ್ಮ ಕಡೆಯಿಂದ ಒಂದು stabiliser with 3 years piece to piece guarantee, ಹಾಗೆ ಒಂದು ಬ್ರಾಂಡೆಡ್ ಥಾಮ್ಸನ್ ಕಂಪ್ನಿದು ಫ್ರೀ ಅಂತ, ಯಾವ್ದು ಲೋಕಲ್ ಕೊಡ್ತಾ ಇಲ್ಲ, ಬ್ರಾಂಡೆಡ್ ಕಂಪ್ನಿದು ಥಾಮ್ಸನ್ ಸೌಂಡ್ ಬಾರ್ ನ ಫ್ರೀ ಮಾಡ್ಕೊಡ್ತಾ ಇದೀವಿ. ಹಾಗೆ ನಮ್ಮ ಹತ್ರ ಎಲ್ಲಾ ಬ್ರಾಂಡ್ಸ್ ಅವೈಲೇಬಲ್ ಇದೆ. ರೆಡ್ ಪವರ್ ಇದೆ, ಹೈಯರ್ ಇದೆ, LG ಇದೆ, ಸ್ಯಾಮ್ಸಂಗ್ ಇದೆ, BPL ಇದೆ. ಇನ್ನು 55 ಇಂಚ್ ಟಿವಿಗಳಲ್ಲೂ ಅಷ್ಟೇ ಎಲ್ಲಾ ತರ ಬ್ರಾಂಡ್ಸ್ LG, Samsung, Sony, BPL ಎಲ್ಲಾ ಬ್ರಾಂಡ್ಸ್ ಅವೈಲೇಬಲ್ ಇದೆ. ಎಲ್ಲಾ ಟಿವಿಗಳಿಗೂ ಆಫರ್ ಅಲ್ಲಿ ಮಾಡ್ಕೊಡ್ತಿದ್ವಿ. ಈ ಗೌರಿ ಗಣೇಶ ಆಫರ್ ನ ನಿಮ್ದಾಗಿಸ್ಕೊಬಹುದು. fridge ಗಳ ವಿಚಾರಕ್ಕೆ ಬಂದ್ರೆ ನಮ್ಮ ಹತ್ರ ಸಿಂಗಲ್ ಡೋರ್ ಕೇವಲ 14,500ದಿಂದ ಪ್ರಾರಂಭ ಆಗ್ತಾ ಇದೆ. ಈ ಗೌರಿ ಗಣೇಶ ಹಬ್ಬಕ್ಕೆ ನಮ್ಮ ಕಸ್ಟಮರ್ಸ್ಗೆ ನಮ್ಮ ಕಡೆಯಿಂದ fridge ತಗೊಂಡ್ರೆ ಒಂದು Green Chef branded stainless steel kadai set worth of ₹1500 free ಮಾಡ್ಕೊಡ್ತಾ ಇದೀವಿ. ಹಾಗೆ ಒಂದು fridge ಇಡ್ಲಿಕ್ಕೆ ನಿಮ್ಗೆ ಒಂದು ಸ್ಟ್ಯಾಂಡ್ ಕೊಡ್ತಾ ಇದೀವಿ. ಹಾಗೆ fridge ಮೇಲೆ ಹಾಕ್ಲಿಕ್ಕೆ ಒಂದು ಕವರ್ ಕೂಡ ಫ್ರೀ ಮಾಡ್ಕೊಡ್ತಾ ಇದೀವಿ. ನಿಮ್ಗೆ ಕಡಾಯಿ ಸೆಟ್ ಬೇಡ ಅಂದವ್ರಿಗೆ ಒಂದು ಸ್ಟೆಬ್ಲೈಸರ್ 3 ವರ್ಷ piece to piece guarantee 500 V stabiliser ನ ಫ್ರೀ ಮಾಡ್ಕೊಡ್ತಾ ಇದೀವಿ. ಹಾಗೆ ಸಿಂಗಲ್ ಡೋರ್ ನಮ್ಮ ಹತ್ರ 14,500ದಿಂದ ಪ್ರಾರಂಭ ಆಗ್ತಾ ಇದೆ. ಇನ್ನ ಡಬಲ್ ಡೋರ್ ವಿಚಾರಕ್ಕೆ ಬಂದ್ರೆ ಕೇವಲ ನಿಮ್ಗೆ 22,500 ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ. ನಮ್ಮ ಹತ್ರ ಎಲ್ಲಾ ಬ್ರಾಂಡ್ LG ಇರ್ಬೋದು, ಸ್ಯಾಮ್ಸಂಗ್, ಹೈಯರ್, BPL, ಲಿಬೈರು ಎಲ್ಲಾ ತರ ಬ್ರಾಂಡ್ಸ್ ಅಲ್ಲೂ fridge ಗಳು ಅವೈಲಬಲ್ ಇದೆ. ಈ ಗೌರಿ ಗಣೇಶ ಹಬ್ಬಕ್ಕೆ ಈ ಆಫರ್ ನ ನಿಮ್ದಾಗಿಸ್ಕೊಬಹುದು. ಇನ್ನ ವಾಶಿಂಗ್ ಮಿಷಿನ್ ಗಳ ವಿಚಾರಕ್ಕೆ ಬಂದ್ರೆ ನಮ್ಮ ಹತ್ರ ಕಡಿಮೆ ಅಂದ್ರೆ ಕೇವಲ 4,500ದಿಂದ ವಾಶಿಂಗ್ ಮಿಷಿನ್ ಗಳು ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ವಾಷರ್ ಗಳ ವಿಚಾರಕ್ಕೆ ಬಂದ್ರೆ ನಮ್ಮ ಹತ್ರ ವೋಲ್ಟಾಸ್ ಇದೆ, ಒನಿಡಾ ಇದೆ. ಹಾಗೆ ಇನ್ನ ಸೆಮಿ ಆಟೋಮೆಟಿಕ್ ಗಳಿಗೆ ಬಂದ್ರೆ ನಮ್ಮ ಹತ್ರ ಗೋದ್ರೇಜ್ ಇದೆ, BPL ಇದೆ, ವರ್ಲ್ಪೂಲ್ ಇದೆ, LG ಇದೆ, ಹೈಯರ್ ಇದೆ, ಎಲ್ಲಾ ಬ್ರಾಂಡ್ಸ್ ಅಲ್ಲೂ ಅವೈಲಬಲ್ ಇದೆ. ನಮ್ಮ ಹತ್ರ ಯಾವುದೇ washingmachine ತಗೊಂಡ್ರು ನಿಮ್ಗೆ ಒಂದು ವರ್ಷಕ್ಕೆ ಆಗುವಷ್ಟು ಲಿಕ್ವಿಡ್ ನ ಫ್ರೀ ಮಾಡ್ಕೊಡ್ತಾ ಇದೀವಿ. ಯಾವುದೇ washingmachine ತಗೊಂಡ್ರು ಒಂದು ವರ್ಷಕ್ಕೆ ಆಗುವಷ್ಟು ಲಿಕ್ವಿಡ್ ನ ಫ್ರೀ ಮಾಡ್ಕೊಡ್ತಾ ಇದೀವಿ. ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಗಳ ವಿಚಾರಕ್ಕೆ ಬಂದ್ರೆ ಇಲ್ಲಿ ಗಮನಿಸ್ತಾ ಇರ್ಬೋದು, BPL ಇದೆ, ವರ್ಲ್ಪೂಲ್ ಇದೆ, ಹೈಯರ್ ಇದೆ, ಗೋದ್ರೇಜ್ ಇದೆ, LG ಇದೆ. ಕೇವಲ 18,000ದಿಂದ ಪ್ರಾರಂಭ ಆಗ್ತಾ ಇದೆ. ಇನ್ನ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಗಳ ವಿಚಾರಕ್ಕೆ ಬಂದ್ರೆ ನಮ್ಮಲ್ಲಿ ಕಮ್ಮಿ ಅಂದ್ರೆ ಕೇವಲ 27,000 ರೂಪಾಯಿಗೆ ಅವೈಲಬಲ್ ಇದೆ. ನಮ್ಮ ಹತ್ರ LG ಇದೆ, 7 kg, 8 kg IFB ಇದೆ, ಹೈಯರ್ ಇದೆ, ಗೋದ್ರೇಜ್ ಇದೆ, ವರ್ಲ್ಪೂಲ್ ಇದೆ. ಎಲ್ಲಾ ತರ ಮಾಡಲ್ಸ್ ಅಲ್ಲಿ ಎಲ್ಲಾ ಕೆಜಿಸ್ ಅವೈಲಬಲ್ ಇದೆ. ಎಲ್ಲಾದ್ರ ಮೇಲೆ ಆಫರ್ಸ್ ನಡೀತಾ ಇದೆ. ಈ ಗೌರಿ ಗಣೇಶ ಹಬ್ಬಕ್ಕೆ ನಮ್ಮ ಕಸ್ಟಮರ್ಸ್ಗೆ ನಮ್ಮ ಹತ್ರ washingmachine ತಗೊಂಡವ್ರಿಗೆ ಒಂದು ವರ್ಷಕ್ಕಾಗುವಷ್ಟು ಲಿಕ್ವಿಡ್ ನ ಫ್ರೀ ಮಾಡ್ಕೊಡ್ತಾ ಇದೀವಿ. ಯಾವುದೇ washingmachine ತಗೊಳ್ಳಿ, ಫ್ರಂಟ್ ಲೋಡ್ ಇರ್ಬೋದು, ಟಾಪ್ ಲೋಡ್ ಇರ್ಬೋದು, ಒಂದು ವರ್ಷಕ್ಕಾಗೋಷ್ಟು washing machine, water washing machine liquid ನ ಫ್ರೀ ಮಾಡ್ಕೊಡ್ತಾ ಇದೀವಿ. ಇನ್ನು ಸ್ಮಾಲ್ ಅಪ್ಲಯನ್ಸಸ್ ಗಳ ವಿಚಾರಕ್ಕೆ ಬಂದ್ರೆ ನಮ್ಮ ಹತ್ರ ಮಿಕ್ಸಿಗಳಾಗಿರ್ಬೋದು, ಕುಕ್ಕರ್ ಗಳಾಗಿರ್ಬೋದು, ಫ್ಯಾನ್ಸ್ ಆಗಿರ್ಬೋದು, ಐರನ್ ಬಾಕ್ಸ್ ಗಳಾಗಿರ್ಬೋದು, ಕೆಟಲ್ಸ್, ಚಿಮಣಿಗಳು, ವಾಟರ್ ಫಿಲ್ಟರ್ಗಳು ಎಲ್ಲಾದ್ರ ಮೇಲೂ ಆಫರ್ಸ್ ನಡೀತಾ ಇದೆ. ಈ ಗೌರಿ ಗಣೇಶ ಆಫರ್ ನ ನಿಮ್ದಾಕಿಸ್ಕೋಬಹುದು. ಬೆಸ್ಟ್ ಆಫರ್ ಅಲ್ಲಿ ಮಾಡ್ಕೊಡ್ತಾ ಇದೀವಿ. ಯಾರು ಕೊಡಕ್ ಆಗದೆ ಇರೋ ಪ್ರೈಸ್ ಅಲ್ಲಿ ಮಾಡ್ಕೊಡ್ತಾ ಇದೀವಿ. ಒಂದು ಸಲ ನಮ್ಮ ಕೇಬಿಆರ್ ಎಂಟರ್‌ಪ್ರೈಸಸ್ ನ ವಿಸಿಟ್ ಮಾಡಿ ಈ ಆಫರ್ ನ ನಿಮ್ದು ಹಾಕಿಸ್ಕೊಳ್ಬಹುದು. ಧನ್ಯವಾದಗಳು. ಅಡ್ರೆಸ್ ವಿಚಾರಕ್ಕೆ ಬಂದ್ರೆ ನಮ್ಮ ಶಾಪು ತಿಪಟೂರಿನ ಐಬಿ ಸರ್ಕಲ್ ಇಂದ ಟುವರ್ಡ್ಸ್ ಆಲ್ಕುರ್ಕೆ ಹುಳಿಯಾರ್ ರಸ್ತೆ ಒಂದು 300 to 400 meters ಬಂದ್ರೆ ಒಂದು ದೇವಸ್ಥಾನ, ಬಸವಣ್ಣನ ದೇವಸ್ಥಾನ ಇದೆ. ಬಸವಣ್ಣನ ದೇವಸ್ಥಾನದ ಆಪೋಸಿಟ್ ನಮ್ಮ ಶಾಪ್ ಲೊಕೇಟ್ ಆಗಿದೆ, ಕೇಬಿಆರ್ ಎಂಟರ್‌ಪ್ರೈಸಸ್ ಅಂತ ಗೋವಿಂದಪುರದಲ್ಲಿ.